Varada kathe kichana jothe ಪಂಚಾಯಿತಿಗೆ ಕಿಚ್ಚ ಸುದೀಪ್ ಅವರು ಬರಲ್ಲ ಅನ್ನೋದು ಈಗಾಗಲೇ ನಿಮಗೆ ಗೊತ್ತಾಗಿರುವ ವಿಚಾರ. ಅಂದಹಾಗೆ ಕಿಚ್ಚನ ಬದಲಿಗೆ ನ್ಯಾಯ ತೀರ್ಮಾನ ಮಾಡೋದಕ್ಕೆ ಶ್ರುತಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟವರೇ ಮೊದಲು ಒಂದು ವಿಷಯದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಹೌದು, ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ ಎಂಬುದಾಗಿ ವೈರಲ್ ಆಗಿತ್ತು. ಹಾಗಾಗಿ ಬಿಗ್ ಬಾಸ್ ಮನೆಗೆ ಬಂದ ಶ್ರುತಿ ಅವರು ಸ್ಪರ್ಧಿಗಳ ಕೈಯಿಂದಲೇ ಅದಕ್ಕೆ ಸ್ಪಷ್ಟನೆಯನ್ನ ಕೊಡಿಸಿದ್ದಾರೆ. ಹೌದು, ಮನೆಯವರನ್ನೆಲ್ಲ ಒಟ್ಟಿಗೆ ನಿಲ್ಲಿಸಿ ಒಂದು ಪ್ರಶ್ನೆಯನ್ನ ಸ್ಪರ್ಧಿಗಳಿಗೆ ಕೇಳಿದ್ದಾರೆ. ನೀವು ಬಿಗ್ ಬಾಸ್ ಮನೆಯಲ್ಲಿ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಇದಕ್ಕೆ ಕೆಲವರು ಮೇಡಮ್ ಅಂತ ಹೇಳಿ ನಗ್ತಾರೆ. ಯಾಕಂದ್ರೆ ನಾವ್ಯಾರು ಫೋನ್ ಯೂಸೇ ಮಾಡಿಲ್ಲ, ಹೋಗಿ ಹೋಗಿ ಈ ಪ್ರಶ್ನೆನ ಮೇಡಮ್ ಎಂಬರ್ಥದಲ್ಲಿ ತಮಾಷೆ ರೀತಿಯಲ್ಲಿ ಇವರು ನಕ್ಕಿದ್ದಾರೆ. ಆದ್ರೆ ಬಿಗ್ ಬಾಸ್ ಟಿವಿಯಲ್ಲಿ ಒಂದು ವೈರಲ್ ಆಗ್ತಾ ಇರುವ ಫೋಟೋವನ್ನ ಹಾಕ್ತಾರೆ. ನಂತರ ಮನೆಯವರು ಇದು ಚಾರ್ಜರ್ ಹೌದು ಅಂತ ಒಪ್ಕೊಳ್ತಾರೆ. ಆದ್ರೆ ಮೊಬೈಲ್ ಚಾರ್ಜರ್ ಅಲ್ಲ, ಟ್ರಿಮ್ಮರ್ ಚಾರ್ಜರ್ ಅಂತ ಹೇಳ್ತಾರೆ. ಒಟ್ನಲ್ಲಿ ಕೊನೆಗೂ ಇದಕ್ಕೆ ಉತ್ತರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದಹಾಗೆ ಈ ವಾರ ಕಿಚ್ಚ ಸುದೀಪ್ ಅವರು ಬಾರದ ಕಾರಣ ಶ್ರುತಿ ಅವರು ಜಡ್ಜ್ ಆಗಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಸೀಸನ್ 10 80ನೇ ದಿನಕ್ಕೆ ಸಮೀಪಿಸ್ತಾ ಇದೆ. ಈಗೇನಿದ್ರು ಮುಂದೆ ಸೆಮಿಫೈನಲ್ಗೆ ಯಾರು ಬರ್ತಾರೆ ಅನ್ನೋದಷ್ಟೇ ಕುತೂಹಲ ಕೆರಳಿಸಿರೋದು. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಇದೀಗ ನಮ್ರತಾ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಈ ವಾರ ಸಂಗೀತಾ, ಪ್ರತಾಪ್, ಸಿರಿ, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಅವಿನಾಶ್ ಶೆಟ್ಟಿ ನಾಮಿನೇಟ್ ಆಗಿದ್ದಾರೆ. ಇಷ್ಟು ಸ್ಪರ್ಧಿಗಳ ಪೈಕಿ ಮನೆಯಿಂದ ಹೊರಹೋಗೋದು ಯಾರು ಎಂಬ ಕುತೂಹಲ ಕೂಡ ವೀಕ್ಷಕರಲ್ಲಿ ಮನೆ ಮಾಡಿದೆ. ಯಾಕೆಂದ್ರೆ ಇನ್ನೇನಿದ್ರೂ ಸೆಮಿಫೈನಲ್ಗೆ 4 ವಾರಗಳು ಮಾತ್ರ ಇದ್ದು ಮನೆಯಿಂದ ಇನ್ಮುಂದೆ 2ರಿಂದ 3 ಮಂದಿ ಎಲಿಮಿನೇಟ್ ಆಗಿ ಹೋಗ್ತಾರೆ. ಕೊನೆಗೆ 5ರಿಂದ 6 ಸ್ಪರ್ಧಿಗಳು ಮಾತ್ರ ಮನೆಯಲ್ಲಿ ಉಳ್ಕೋತಾರೆ. ಅದರಲ್ಲಿ 3 ಮಂದಿ ಉಳ್ಕೊಂಡು ರನ್ನರ್ ಅಪ್ ಹಾಗೂ ವಿಜೇತರನ್ನ ಘೋಷಣೆ ಮಾಡಲಾಗುತ್ತೆ. ಸದ್ಯಕ್ಕೆ ಟಾಪ್ 5ನಲ್ಲಿ ವಿನಯ್, ಕಾರ್ತಿಕ್, ಸಂಗೀತಾ ಪ್ರತಾಪ್, ವರ್ತೂರ್ ಸಂತೋಷ್ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಮುಂದೆ ಉತ್ತರ ಸಿಗಲಿದೆ. ಕೆಲವೊಮ್ಮೆ ವೀಕ್ಷಕರ ಊಹೆಗೂ ಮೀರಿ ಸ್ಪರ್ಧಿಗಳು ಗೆಲುವನ್ನ ಸಾಧಿಸಬಹುದು. ಇಂದು ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಪಂಚಾಯಿತಿಗೆ ರಜೆ ಸಿಕ್ಕಿದೆ. ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ಕ್ರಿಕೆಟ್ ಟೂರ್ನಮೆಂಟ್ಗೆ ಹೋಗಿದ್ದು, ಇಂದು ಕಿಚ್ಚ ಸುದೀಪ್ ಅವರು ನ್ಯಾಯ ಪಂಚಾಯಿತಿ ತೀರ್ಮಾನಕ್ಕೆ ಬಂದಿಲ್ಲ. ಆದ್ರೆ ಇಲ್ಲಿಗೆ ಯಾರು ಬರ್ತಾರೆ ಎಂಬ ಕುತೂಹಲಕ್ಕೆ ಕಲರ್ಸ್ ಕನ್ನಡ ಬಿಟ್ಟಿರುವ ಪ್ರೋಮೋದಲ್ಲಿ ಉತ್ತರ ಸಿಕ್ಕಿದೆ. ನಟಿ ಹಾಗೂ ಬಿಗ್ ಬಾಸ್ ವಿನ್ನರ್ ಶ್ರುತಿ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಈಗ ಬಿಗ್ ಬಾಸ್ ಮನೆ ಕೋರ್ಟ್ ಆಗಿ ಬದಲಾಗಿದ್ದು ಶ್ರುತಿ ಅವರು ಅದಕ್ಕೆ ಜಡ್ಜ್ ಆಗಿದ್ದಾರೆ. ಇಂದು ಶ್ರುತಿ ಅವರೇ ಬಿಗ್ ಬಾಸ್ ಮನೆಯಲ್ಲಿ ನ್ಯಾಯ ತೀರ್ಮಾನ ಮಾಡಲಿದ್ದಾರೆ. ಅಂದಹಾಗೆ ಬಿಗ್ ಬಾಸ್ ಮನೆ ದಿನದಿಂದ ದಿನಕ್ಕೆ ರೋಚಕತೆಯನ್ನ ಪಡ್ಕೊಂಡು ಸಾಗ್ತಾ ಇದೆ. ಸ್ಪರ್ಧಿಗಳು ಮಾಡಿರುವ ತಪ್ಪಿಗೆ ನ್ಯಾಯವನ್ನ ನೀಡೋದಕ್ಕೆ ಶ್ರುತಿ ಅವರು ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ. ಅಂದಹಾಗೆ ವೀಕೆಂಡ್ ಪಂಚಾಯಿತಿ ಬಂದಾಗ ವೀಕ್ಷಕರು ಪದೇ ಪದೇ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಕಿಚ್ಚ ಸುದೀಪ್ ಅವರು ಬಂದಾಗ ವಿನಯ್ ಅವರು ಯಾಕೆ ಸೈಲೆಂಟ್ ಆಗಿ ಇರ್ತಾರೆ ಎಂಬ ಪ್ರಶ್ನೆಯನ್ನ ಹಾಕ್ತಾ ಬಂದಿದ್ರು. ಈ ಪ್ರಶ್ನೆಗೆ ಇಂದು ಉತ್ತರ ಸಿಕ್ಕುವ ಸಮಯ ಬಂದಿದೆ. ಹೌದು, ಶ್ರುತಿ ಅವರು ಜಡ್ಜ್ ಸ್ಥಾನದಲ್ಲಿ ಕೂತ್ಕೊಂಡು ವಿನಯ್ ಅವರು ಕಟಕಟೆಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ವಿನಯ್ ಅವರಿಗೆ ಶ್ರುತಿ ಒಂದು ಪ್ರಶ್ನೆ ಕೇಳಿದ್ದಾರೆ. ವಿನಯ್ ಅವರು ವಾರ ಪೂರ್ತಿ ಅಗ್ರೆಸಿವ್ ಆಗಿದ್ದು ವಾರದ ಕೊನೆಯಲ್ಲಿ ಕಿಚ್ಚನ ಪಂಚಾಯಿತಿ ಬಂದಾಗ ಅನುಕಂಪಭರಿತವಾಗಿ ತುಂಬಿರುತ್ತೆ. ಇದು ಹೌದೋ ಇಲ್ವೋ ಎಂಬುದಾಗಿ ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರವಾಗಿ ನಮ್ರತಾ ಮತ್ತೆ ಸಂಗೀತ ಇಬ್ರು ಕೂಡ ಧ್ವನಿ ಎತ್ತಿ ಮಾತಾಡಿದ್ದಾರೆ. ಶ್ರುತಿ ಅವರು ತಮ್ಮ ಪ್ರಶ್ನೆಯನ್ನ ಮುಂದಿಟ್ಟಾಗ ನಮ್ರತಾ ಮತ್ತೆ ಸಂಗೀತ ಹೌದು ಅಂತ ಉತ್ತರ ಕೊಟ್ಟಿದ್ದಾರೆ. ನಮ್ರತಾ ಎದ್ದು ನಿಂತು, ಹೌದು ಮೇಡಮ್, ನಾನು ಈ ವೇರಿಯೇಷನ್ನ ಗಮನಿಸಿದ್ದೇನೆ, ಅವರಲ್ಲಿ ಸುದೀಪ್ ಸರ್ ಮಾತನಾಡುವಾಗ ಧ್ವನಿ ತಗ್ಗಿಸಿ ಮಾತನಾಡ್ತಾರೆ ಅಂತ ನಮ್ರತಾ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಮೊದಲ ಬಾರಿಗೆ ವಿನಯ್ ವಿರುದ್ಧ ನಮ್ರತಾ ಮಾತನಾಡಿರುವುದು. ಇನ್ನು ಸಂಗೀತ ಅವರು ಕೂಡ ನನ್ನ ಬಳಿ ಎಷ್ಟು ರೂಢಾಗಿ ಮಾತನಾಡ್ತಾರೆ, ಆದ್ರೆ ಸುದೀಪ್ ಸರ್ ಮುಂದೆ ಏನೂ ಮಾತನಾಡಿಯೇ ಇಲ್ಲ ಎಂಬಂತೆ ನಡ್ಕೋತಾರೆ ಅಂತ ಸಂಗೀತಾನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶ್ರುತಿ ಅವರು ವಿನಯ್ಗೆ ಪ್ರಶ್ನೆ ಕೇಳಿದ್ದಾರೆ. ನಿಮ್ಮ ತಪ್ಪುಗಳನ್ನ ಕವರ್ ಅಪ್ ಮಾಡಿಕೊಳ್ಳೋದಕ್ಕೋಸ್ಕರ ನೀವು ಈ ರೀತಿ ಮಾತನಾಡ್ತೀರಾ ಅಂತ ಕೇಳಿದ್ದಕ್ಕೆ ವಿನಯ್ ಅವರು ಗರಂ ಆಗಿದ್ದಾರೆ. ನಾನೇನು ಆ ರೀತಿಯೆಲ್ಲ ನಡ್ಕೊಳ್ಳೋದಿಲ್ಲ ಅಂತ ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಇದಕ್ಕೆ ಶ್ರುತಿ ಅವರು ಜಡ್ಜ್ ಮುಂದೆ ಈ ರೀತಿ ಧ್ವನಿ ಏರಿಸಿ ಮಾತನಾಡೋದು ಒಳ್ಳೆಯದಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗೆ ಮುಂದುವರೆದು ಸ್ಪರ್ಧಿಗಳು ತಮಗಾದ ನೋವನ್ನ, ಅನ್ಯಾಯವನ್ನ, ಹಾಗೆಯೇ ಮೋಸವನ್ನ, ಅವಮಾನವನ್ನ ಶ್ರುತಿಯವರ ಮುಂದೆ ಹಂಚಿಕೊಂಡಿದ್ದಾರೆ. ಶ್ರುತಿಯವರು ಜನರು ಕೇಳಿದ ಹಲವಾರು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಇದರ ಜೊತೆಗೆ ಸ್ಪರ್ಧಿಗಳು ತಮಗಾಗದ ಸ್ಪರ್ಧಿಗಳ ಬಗ್ಗೆ ಹಿಂದೆಯಿಂದ ಮಾತಾಡಿದ ವಿಚಾರವನ್ನು ಕೂಡ ಶ್ರುತಿಯವರು ಎತ್ತಿ ಪ್ರಶ್ನೆ ಮಾಡಿದ್ದಾರೆ. ಸದಸ್ಯರ ಅಸಲಿ ಮುಖವನ್ನ ಹೊರಹಾಕಿದ್ದಾರೆ. ಆದ್ರೂ ಕೆಲ ಸ್ಪರ್ಧಿಗಳು ಶ್ರುತಿಯವರ ಮುಂದೆನೆ ಸಂಗೀತ ಹಾಗೆ ಪ್ರತಾಪ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ದಾರೆ. ಅದು ನಮ್ರತಾ ಆಗಿರ್ಬೋದು, Varthur santhosh ಆಗಿರ್ಬೋದು, ವಿನಯ್ ಆಗಿರ್ಬೋದು. ಹೀಗೆ ಕೆಲವರು ಪದೇ ಪದೇ ಪ್ರತಾಪ್ ಸಂಗೀತ ಬಗ್ಗೆನೇ ಮಾತಾಡಿದ್ದಾರೆ. ಈ ಹಿಂದೆ ವಿನಯ್ ಅವರು ಟಾಸ್ಕ್ನಲ್ಲಿ ಪ್ರತಾಪ್ ಹಳ್ಳಿ ಭಾಷೆಯಲ್ಲಿ ಮಾತನಾಡಿ ಸಿಂಪತಿ ಗಿಟ್ಟಿಸಿಕೊಳ್ತಿದ್ದಾನೆ ಅಂತೆಲ್ಲ ಹೇಳಿದ್ರು. ಅದೇ ಪ್ರಶ್ನೆಯನ್ನ ಶ್ರುತಿ ಅವರು ಈಗ ಮುಂದಿಟ್ಟಿದ್ದಾರೆ. ಪ್ರತಾಪ್ ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತಾಡ್ತಾರೆ. ಇಷ್ಟು ಕೇಳಿದ ತಡ ಇದಕ್ಕೆ ನಮ್ರತಾ ಅವರು ಹಳ್ಳಿ ಜನರಿಗೆ ಕನೆಕ್ಟ್ ಆಗೋದಕ್ಕೆ ಸ್ಟ್ರಾಟರ್ಜಿ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ ಅಂದಿದ್ದಾರೆ. ಇನ್ನು Varthur santhosh ಅವರು ಕೂಡ ಈ ವೀಕ್ನಲ್ಲಿ ಯಾವಾಗ್ಲೂ ಹಳ್ಳಿ ರೀತಿನಲ್ಲೇ ಬಾ ಕಣಕ ಬಾ ಅಣ್ಣ ಅಂತ ಎವಿಡೆಂಟ್ ಆಗಿ ನೀನು ಬದಲಾಗಿರೋದು ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಶ್ರುತಿ ಅವರು ಏನಂತೀರಾ ಪ್ರತಾಪ್ ಇದಕ್ಕೆ ಅಂದಾಗ, ಸಿಂಪತಿಗೋಸ್ಕರ ಅದರಲ್ಲಿ ಮಾತನಾಡೋದು ಏನಿದೆ ಮ್ಯಾಮ್, ನಾನೇನು ಸಿಟಿಲಿ ಬೆಳೆದಿದ್ದಲ್ಲ, ನಾನು ನಮ್ಮ ಊರಲ್ಲಿ ಬೆಳೆದು ಬಂದಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪದಗಳು ಬರ್ತಾವೆ, ಅದಕ್ಕೆ ಒಂದೊಂದು ಪೋಣಿಸಿ ಇವರಿಗೆ ಬೇಕಾದಂಗೆ ಹೇಳೋದಲ್ಲ ಮ್ಯಾಮ್ ಅಂತ ಪ್ರತಾಪ್ ಹೇಳಿದ್ದಾರೆ. ಇಲ್ಲಿ ನಮ್ರತಾ ಮತ್ತೆ Varthur santhosh ಅವರು ಪ್ರತಾಪ್ ಬಗ್ಗೆ ಮಾತನಾಡಿರೋದಕ್ಕೆ ಜನ ಬೇಸರ ಹಾಗೆ ಕೋಪವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ರತಾಗೆ ನಿನ್ನೆ ಪ್ರತಾಪ್ ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕು ಅಂತ ತನ್ನ ಬಳಿ ಇದ್ದ ಎಲ್ಲಾ ಪಾಯಿಂಟ್ಸ್ನ ತೆಗೆದು ನಮ್ರತಾಗೆ ಕೊಟ್ಟಿದ್ರು. ಆದ್ರೆ ನಮ್ರತಾ ಚಮಚ ಬುದ್ಧಿ ಎಲ್ಲಿ ಬಿಡ್ತಾರೆ, ಸಹಾಯ ಮಾಡಿದವರನ್ನ ಸೆಕೆಂಡ್ನಲ್ಲಿ ಮರೆಯೋ ಜನ ಇವರು. ಅಂದಹಾಗೆ ನಮ್ರತಾ ಈ ಮಾತನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೂ ಮುಂಚೆ ಮಾತಾಡಿದ್ದೇ ಆಗಿದ್ರು ಇವಾಗ ಇದೇ ಪ್ರಶ್ನೆಯನ್ನ ಕೇಳಿದಾಗ ಅವರಿಗೆ ಹೇಳ್ಬೋದಿತ್ತು, ನಾನು ಆ ರೀತಿ ಹೇಳ್ಬಾರ್ದಿತ್ತು, ಅವನು ಬೆಳೆದಿದ್ದೆ ಹಳ್ಳಿಯಲ್ಲಿ ಆದ್ರಿಂದ ತಪ್ಪು ಮಾತಾಡಿ ಬಿಟ್ಟೆ ಅಂದಿದ್ರೆ ಎಲ್ರೂ ಕ್ಷಮಿಸ್ತಾ ಇದ್ರು. ಆದ್ರೆ ನಮ್ರತಾ ಮಾತ್ರ ತಾವು ಹೇಳಿದ್ದು ಸರಿಯಾಗಿ ಇದೆ, ಓಟ್ಗೋಸ್ಕರ ಪ್ರತಾಪ್ ಈ ರೀತಿ ಹಳ್ಳಿ ಭಾಷೆ ಮಾತಾಡ್ತಿದ್ದಾನೆ ಅಂತ ಮತ್ತೊಮ್ಮೆ ಹೇಳಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನು Varthur santhosh ಅವರು ಪ್ರತಾಪ್ ಜೊತೆ ಎದುರಲ್ಲಿ ಚೆನ್ನಾಗಿದ್ದು ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಹಳ್ಳಿ ಭಾಷೆನಲ್ಲಾದ್ರೂ ಮಾತಾಡ್ಲಿ, ಹೇಗ್ ಬೇಕಾದ್ರೂ ಇರ್ಲಿ, ಅಲ್ಲಿ ನಿಯಮ ಇರೋದು ಇಂಗ್ಲಿಷ್ನಲ್ಲಿ ಮಾತನಾಡಬಾರ್ದು ಅಂತ. ಅದರ ವಿರುದ್ಧ ಮಾತನಾಡೋದು ಬಿಟ್ಟು ಆ ಹುಡುಗ ಸಿಕ್ಕಿದ ಅಂತ ಪ್ರತಿಯೊಂದರಲ್ಲೂ ತಪ್ಪು ಹುಡುಕ್ಬೇಡಿ ಅಂತ ಹೇಳಿದ್ದಾರೆ. Varthur santhosh ಅವರು ಪ್ರತಾಪ್ ಬಗ್ಗೆ ಶ್ರುತಿಯವರ ಮುಂದೆ ಎದ್ದು ನಿಂತು ಈ ರೀತಿ ಹೇಳಿರೋದು ವೀಕ್ಷಕರಿಗೆ ಬೇಸರ ತರಿಸಿದೆ. ಇನ್ನೊಂದು, ಇಲ್ಲಿ ಸಂಗೀತ ಬಗ್ಗೆ ಕೂಡ ಹಲವು ಪ್ರಶ್ನೆಗಳು ಬಂದಿದ್ದು, ಅದಕ್ಕೂ ಮನೆ ಮಂದಿ ಸಂಗೀತ ವಿರುದ್ಧನೇ ತಿರುಗಿ ಬಿದ್ದು ಮಾತಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಇಂದಿನ ಪಂಚಾಯಿತಿಯಲ್ಲೂ ಕೂಡ ಪ್ರತಾಪ್ ಸಂಗೀತ ಟಾರ್ಗೆಟ್ ಆಗಿದ್ದಾರೆ. ಆದ್ರೆ ಇದಕ್ಕೆ ಶ್ರುತಿ ಅವರು ಯಾವ ರೀತಿ ನ್ಯಾಯ ಒದಗಿಸಿ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ನೊಂದವರಿಗೆ ಸಾಂತ್ವನ ಹೇಳಿ ಅಹಂಕಾರದಿಂದ ಮೆರೆದಾಡ್ತಾ ಇರುವವರಿಗೆ ಚಳಿ ಬಿಡಿಸಿ ವೀಕ್ಷಕರಿಗೆ ಇಂದಿನ ವಾರದ ಕಥೆಯಲ್ಲಾದ್ರೂ ಖುಷಿ ಕೊಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಕಿಚ್ಚನ ಪಂಚಾಯಿತಿಯಲ್ಲಿ ಸಿಗದ ನ್ಯಾಯ ಶ್ರುತಿಯವರ ಮೂಲಕ ಸಿಗುತ್ತೆ ಅಂತ ಜನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅದು ಅಲ್ಲದೆ ಅತಿ ಹೆಚ್ಚು ವೀಕ್ಷಕರ ಕಣ್ಣಿರೋದು ಈಗ ನಟಿ ಶ್ರುತಿ ಅವರ ಮೇಲೆ. ಬಿಗ್ ಬಾಸ್ನಲ್ಲಿ ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸಿ ಬಿಗ್ ಬಾಸ್ನಿಂದ ಹೊರಬಂದ್ರೆ ಒಳ್ಳೆ ಹೆಸರಿನ ಮೂಲಕ ಶ್ರುತಿ ಅವರು ಮತ್ತೊಮ್ಮೆ ಕಾಣಿಸಿಕೊಳ್ತಾರೆ. ಒಂದು ವೇಳೆ ವೀಕ್ಷಕರು ಇಟ್ಟ ನಿರೀಕ್ಷೆ ಸುಳ್ಳಾದ್ರೆ ಇದೆಲ್ಲ ಬಿಗ್ ಬಾಸ್ನವರ ಪ್ರೀ ಪ್ಲಾನ್ ಅಂತ ಸಿಟ್ಟಾಗೋದು ಪಕ್ಕಾ. ಅಂದಹಾಗೆ ವೀಕೆಂಡ್ ಪಂಚಾಯಿತಿಯಲ್ಲಿ ಇವತ್ತು ಶ್ರುತಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ನಾಳೇನು ಶ್ರುತಿ ಅವರೇ ಕಾಣಿಸಿಕೊಳ್ತಾರಾ ಅಥವಾ ವಿಜಯ ರಾಘವೇಂದ್ರ ಅವರು ಕಾಣಿಸಿಕೊಳ್ತಾರೆ ಎಂಬ ಚರ್ಚೆ ಕೂಡ ಇದೆ. ಹೆಚ್ಚಿನವರು ಹೇಳುವ ಪ್ರಕಾರ ವಿಜಯ ರಾಘವೇಂದ್ರ ಅವರು ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಕಲರ್ಸ್ ಕನ್ನಡ ವಾಹಿನಿ ಇದುವರೆಗೂ ಏನೂ ಹೇಳಿಲ್ಲ. ಒಟ್ನಲ್ಲಿ ಇಂದಿನ ಪಂಚಾಯಿತಿಗೆ ಕಾತುರದಿಂದ ಕಾದು ಕುಳಿತವರಿಗೆ ಖುಷಿ ಸಿಗುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.